ಮೊದೇದಾಗಿ ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಇವತ್ತು ಮಾಧ್ಯಮದವರಿಗೆ ಪದೇ ಪದೇ ಪಕ್ಷದಲ್ಲಿರುವಂಥ ಒಂದಷ್ಟು ಗೊಂದಲ ಮತ್ತು ಶಿಸ್ತು ಕ್ರಮದ ಬಗ್ಗೆ ತಾವು ಅವಾಗವಾಗ ಕೇಳ್ತಾ ಇರ್ತೀರಿ ಈಗ ಮಹೇಶ್ ಟೆಂಕಿ ಅವರು ಕೇಳೋದಕ್ಕೆ ನಾನು ಸ್ಪಷ್ಟೀಕರಣ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ ಒಂದು ನಾನು ರಾಜ್ಯದ ಶಿಸ್ತು ಸಮಿತಿ ಅಧ್ಯಕ್ಷನಾಗಿ ರಾಜ್ಯದ ಯಾವುದೇ ಶಾಸಕರು ಮತ್ತು ಸಂಸದರ ಮೇಲೆ ನನಗೆ ಕ್ರಮ ಕೈಗೊಳ್ಳಕ್ಕೆ ಅಧಿಕಾರ ಇಲ್ಲ ಇದು ಮೊದಲನೇದು ಆದರೆ ವರದಿ ಕೇಳಿದರೆ ನಾನು ವರದಿ ಕೊಡುವಂಥ ಕೆಲಸ ನಾನು ಮಾಡಿದ್ದೀನಿ ಈಗಾಗಲೇ ನಮ್ಮ ಕೇಂದ್ರದ ಶಿಸ್ತು ಸಮಿತಿಗೆ ವಿಶೇಷವಾಗಿ ಎಸ್ ಟಿ ಸೋಮಶೇಖರ್ ಮತ್ತು ಹೆಬ್ಬಾರ್ ಬಗ್ಗೆ ಎರಡು ಮೂರು ಬಾರಿ ಸ್ಥಳೀಯವಾಗಿ ಅದು ಬೆಂಗಳೂರು ಗ್ರಾಮಾಂತರ ಇರ್ಬೋದು ಮತ್ತು ಉತ್ತರ ಕಡ ಯಲ್ಲಾಪುರ ಜಿಲ್ಲೆಯ ಅಂದರೆ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಂಥ ಹೆಬ್ಬಾರವ್ರು ಇರ್ಬೋದು ಎಸ್ ಟಿ ಸೋಮಶೇಖರ್ ಇರ್ಬೋದು ಇವರ ಬಗ್ಗೆ ಗ್ರೌಂಡ್ ರಿಯಾಲಿಟಿ ಅಲ್ಲಿಯ ಕಾರ್ಯಕರ್ತರ ಮತ್ತು ಮಂಡಲ ಅಧ್ಯಕ್ಷ ಮತ್ತು ಜಿಲ್ಲಾ ಅಧ್ಯಕ್ಷರ ವರದಿಯ ಮೇಲೆ ಅವರ ಮೇಲೆ ಕ್ರಮ ಕೈಗೊಳ್ಳಿಕೆ ನಾನು ಕೇಂದ್ರ ಶಿಸ್ತು ಸಮಿತಿಗೆ ಈಗಾಗಲೇ ಕಳಿಸಿದ್ದೀನಿ ಅದು ಅವರು ಅಲ್ಲಿ ಹಂತದಲ್ಲಿ ವಿಚಾರ ಮಾಡ್ತಾ ಇದ್ದಾರೆ ಯಾವುದೇ ಕ್ಷಣದಲ್ಲಿ ಮತ್ತು ಇದನ್ನು ನಾನು ರಾಜ್ಯದ ನಾಯಕರಿಗೆ ರಾಜ್ಯ ಕೋರ್ ಕಮಿಟಿ ಕೂಡ ನಾನು ಕೊಟ್ಟಾಗ ರಾಜ್ಯ ಕೋರ್ ಕಮಿಟಿಯಲ್ಲಿ ಮೂರು ತಿಂಗಳ ಕೆಳಗಡೆ ಅಲ್ಲೂ ಡಿಸಿಷನ್ ಆಗಿದೆ ಅವರಿಬ್ಬರನ್ನ ಹೊರಗೆ ಹಾಕ್ಬೇಕಂತೇಳಿ ಆದರೆ ಕಾರಣಾಂತರದಿಂದ ಅದು ಪೊಲಿಟಿಕಲಿ ಕೆಲವೊಂದು ಆಗು ಬಗೆಗೆ ಬಗ್ಗೆ ಪರಿಶೀಲನೆ ಮಾಡಿ ನಮ್ಮೆಲ್ಲ ರಾಜ್ಯ ನಾಯಕರಿರ್ಬೋದು ಕೇಂದ್ರದ ನಾಯಕತ್ವ ಅದನ್ನು ಸೂಕ್ತ ಸಂದರ್ಭದಲ್ಲಿ ಸೂಕ್ತ ತೀರ್ಮಾನವನ್ನು ಕೈಗೊಳ್ಳೋರಿದ್ದಾರೆ ನಾನು ರೆಕಮೆಂಡ್ ಮಾಡಿದ್ದು ಅವರಿಬ್ಬರನ್ನೂ ಹೊರಗೆ ಹಾಕಿ ಅಂತಲೇ ರೆಕಮೆಂಡ್ ಮಾಡಿದ್ದೀನಿ ಮೂರು ಅಷ್ಟು ಒಂದು ವರ್ಷದ ಹಿಂದೆ ಮತ್ತು ಅಂದರೆ ಚುನಾವಣೆ ಆದಮೇಲೆ ಎಂ ಪಿ ಚುನಾವಣೆ ಆದಮೇಲೆ ಆಮೇಲೆ ಕಳೆದ ಒಂದು ಎರಡು ತಿಂಗಳ ಕೆಳಗಡೆ ಕೂಡ ಕೊಟ್ಟಿದ್ದೀನಿ ಸೊ ನಮಗೆ ವಿಶ್ವಾಸ ಇದೆ ಅವ್ರ ಮೇಲೆ ಕ್ರಮ ಆಗೋ ಆಗೋದಿದೆ ಅಂತ ನನಗೆ ವಿಶ್ವಾಸ ಇದೆ ಉಳಿದಂತೆ ಬೇರೆ ಏನು ನಮ್ಮ ಪಕ್ಷದಲ್ಲಿ ಬೇರೆಯವರು ಅಂದರೆ ಪದಾಧಿಕಾರಿ ಇರ್ಬೋದು ಮಾಜಿ ಶಾಸಕರು ಬೇರೆ ಉನ್ನತ ಹುದ್ದೆಯಲ್ಲಿ ಇದ್ದಂಥವ್ರು ಯಾರಾದರೂ ಆ ಥರ ಸ್ಟೇಟ್ಮೆಂಟ್ ಕೊಟ್ಟಾಗಿರ್ಬೋದು ಪಕ್ಷದ ವಿರುದ್ಧ ಹೋದಾಗ ಆವಾಗ ನಾನು ನೋಟಿಸ್ ಕೊಡೋದ್ರ ಮೂಲಕ ಇರ್ಬೋದು ಕರೆದು ಮಾತನಾಡಿಸೋದ್ರ ಮೂಲಕ ಇರ್ಬೋದು ಸ್ಥಳೀಯವಾಗಿ ಜಿಲ್ಲಾ ಕೋರ್ ಕಮಿಟಿಯಲ್ಲಿ ಚರ್ಚೆ ಮಾಡಿ ಬಗೆಹರಿಸುವಂಥ ಕೆಲಸ ನಾವು ಮಾಡ್ತಾ ಬಂದಿದ್ದೀವಿ ಎಲ್ಲವನ್ನು ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಆಗುವುದಿಲ್ಲ ಆದರೆ ಆಂತರಿಕವಾಗಿ ನಮ್ಮ ಏನು ಕೆಲವೊಂದು ಶಿಸ್ತು ಕ್ರಮಗಳಾಗಬೇಕು ಆಗ್ತಾಯಿದೆ

ವರಿಷ್ಠರಿಗೆ ಗಮನಕ್ಕೆ ತಂದಿದ್ದೀನಿ ನನಗೆ ಹೆದರಿಕೆ ಇಲ್ಲ ನಮಗೆ ಹೆದರಿಕೆ ಇಲ್ಲ ನಮ್ದು ಕಮಿಟಿ ಇದೆ ಆಮೇಲೆ ನಾನು ನೇರವಾಗಿ ಕ್ರಮ ಕೈಗೊಳ್ಳೋಕ್ಕೆ ಬರೋದಿಲ್ಲ ನಮ್ದು ಒಂದು ಕಮಿಟಿಯಲ್ಲಿ ಚರ್ಚೆ ಮಾಡ್ತೀವಿ ರಾಜ್ಯದ ನಾಯಕರ ಜೊತೆ ಚರ್ಚೆ ಮಾಡ್ತೀವಿ ರಾಜ್ಯ ಕೋರ್ ಕಮಿಟಿಯಲ್ಲಿ ಚರ್ಚೆ ಆಗುತ್ತೆ ಆವಾಗ ಕ್ರಮಗಳು ಆಗುತ್ತವೆ ನೇರವಾಗಿ ನಾನು ಕ್ರಮ ಕೈಗೊಳ್ಳೋದು ಅಂದರೆ ಕೆಲವೊಂದು ಪ್ರೊಸೀಜರ್ ಇದೆ ನಮ್ಮ ಸಂವಿಧಾನ ನಮ್ಮ ಬಿ ಜೆ ಪಿ ಕಾರ್ಯಪದ್ಧತಿ ಪ್ರಕಾರ ಒಂದು ಕೆಲವೊಂದು ಏನು ಪ್ರೊಸೀಜರ್ ಇದ್ದಾವೆ ಆ ಪ್ರೊಸೀಜರ್ ಫಾಲೋ ಮಾಡಿ ಮಾಡ್ತೀವಿ ನಾವು ಕೆಲವೊಂದು ಸಂದರ್ಭದಲ್ಲಿ ಆಯಾ ಜಿಲ್ಲೆಗಳಿಗೆ ರಾಜಕೀಯವಾಗಿ ಅಲ್ಲಿಯ ಸ್ಥಿತಿಗತಿಗಳನ್ನ ಅನುಸರಿಸಿಕೊಂಡು ನಾವು ಕ್ರಮ ಕೈಗೊಳ್ಳಬೇಕಾಗ್ಬೋದು ಅಲ್ಲಿ ಓಂ ಪಾಟಕ್ಜಿ ಅಂತೇಳಿ ನಮ್ಮ ಅಧ್ಯಕ್ಷ ಇದ್ದಾರೆ ಅವ್ರು ಗಮನಕ್ಕೆ ತಂದಿದ್ದೀನಿ ಅವರು ಸಂದರ್ಭ ಬಂದಾಗ ತಕ್ಷಣ ನಾವು ತೊಗೊಳ್ತೀವಿ ಅಂತ ಹೇಳಿದ್ದಾರೆ ನಮ್ಗೆ ವಿಶ್ವಾಸ ಇದೆ ಆದಷ್ಟು ಬೇಗ ಬಹುಶಃ ಈ ಈ ತಿಂಗಳ ಕೊನೆಯ ಒಳಗಾಗಿ ಎಲ್ಲ ಗೊಂದಲಗಳಿಗೆ ಗೊಂದಲಗಳಿಗೆ ನಮ್ಮ ರಾಜ್ಯ ಮತ್ತು ರಾಷ್ಟ್ರೀಯ ನಾಯಕರು ನಮ್ಮ ಪಕ್ಷದಲ್ಲಿರುವಂಥ ಗೊಂದಲಗಳಿಗೆ ಇದೀಶ್ರೀ ಹಾಡೋರಿದ್ದಾರೆ ಇಷ್ಟು ಮಾತ್ರ ಹೇಳಬಲ್ಲ ನಾಲ್ಕನೇ ವರ್ಷ ನಾಲ್ಕು ವರ್ಷ ಸಾಕಷ್ಟು ಕೊಟ್ಟಿದ್ದೀವಿ ಹಿಂದಿರೋ ಅಧ್ಯಕ್ಷಗಿಂತ ಹೆಚ್ಚು ನೋಟಿಸ್ ನಾನು ಕೊಟ್ಟಿದ್ದೀನಿ ಆದರೆ ಕ್ರಮಗಳು ಜಾಸ್ತಿ ಆದರೆ ಕರೆದು ಮಾತಾಡಿಸಿ ಬಗೆಹರಿಸುವಂಥ ಕೆಲಸ ಮಾಡಬೇಕು ಅದು ಪಕ್ಷದ ಗ ರಾಜ್ಯ ಕಚೇರಿಯಲ್ಲಿ ಎಲ್ಲ ನೋಟಿಸ್ಗಳು ಅವರ ಉತ್ತರಗಳು ಎಲ್ಲ ತೊಗೊಂಡು நான் ஜில்லா கோர் கமிட்டி மூலம் பகிஹர்சிர் தான் தன்யவாது